ಸರ್, ನಾವು ಎಲ್ಲಿ ಹೋಗ್ತಿರೋದು ಈಗ? ಹಾಂ, ಯಾವ ಥರ ಅದು? ಏನು ಹೆಸರು? ಬೇಟಿ ವೀರ. ಓ, ಆ ಸಿನಿಮಾದಲ್ಲಿ ಇದ್ದಂಗೆ ಇದೆಯಲ್ಲ. ಚಪ್ಪಲಿಲ್ಲೇ ಬಿಡಕ್ಕ. ಓ, ಯಾವಾಗಿಂದ ಇದು? ಹಾಂ, ಮುಳ್ಳು. ಓ. ನೋಡಿ, ಯಾವ ಸಿನಿಮಾದಲ್ಲಿ ಕಾಣ್ಬೋದು ಈ ಥರ?
ಇದು ನಿಮ್ಗೆ ಇದ್ರೂ ಕಾಣಿಸ್ತಾನೆ, ಯಾರು ಗೊತ್ತಾ? ಗಂಡ ಬೇರುಂಡ.
ಗಂಡ ಬೇರುಂಡೆ ಸಿನಿಮಾದಲ್ಲ?
ಶಂಕರ್ನಾಗ್ ಕಾಣಿಸ್ತಲ್ಲ.
ಹಾಂ ಹಾಂ.
ಕಾಲ್ಪನಿಕವಾಗಿ.
ಯಾವುದು?
ಕಾಲ್ಪನಿಕವಾಗಿ ಗಂಡ ಬೇರುಂಡದಲ್ಲಿ ಕಾಣಿಸ್ತಲ್ಲ ಶಂಕರ್ನಾಗ್.
ಹಾಂ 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 ಹಾಂ.
ಆ ಥರ ಇದೆ. ಬೆಟ್ಟದ ಕಾಡು ಜನರ ಆರಾಧನೆ ಮಾಡ್ತಿದ್ದೀವಿ.
ಓ, ಓಕೆ ಓಕೆ. ಈ ಕಾಡು ಜನಗಳಿಲ್ವಾ ಇಲ್ಲಿ?
ಇಲ್ಲ ಸರ್.
ಇದು ನೋಡಿದೆ ಸರ್, ಯಾರೋ ವೀರಕಲ್ಲು ಸರ್ ಇದು.
ವೀರಗಲ್ಲು ಅಂದ್ರೆ ಇದು ಬೇಟೆ ವೀರ ಅಂತ.
ಕಾಡು ಜನಗಳು
ವೀರಗಲ್ಲು ಬೇರೆ, ಬೇಟೆ ವೀರ ಬೇರೆ.
ಬೇಟೆಯಾಡಕ್ಕೆ ಮುಂಚೆ ಕಾಡು ಜನಗಳು ಪೂಜೆ ಮಾಡೋಗ್ತಿದ್ದ.
ಇದು ನೋಡಿ ಇಲ್ಲಿ ಕಲ್ಲುಗಳನ್ನು. ಗೊತ್ತಿಲ್ಲ. ಕಡೆ ಆರಾಮಿದೆ. ದೇವರ ಅನುಗ್ರಹದಿಂದ ಏನು ತೊಂದರೆ ಇಲ್ಲ.
ನೋಡಿ ಹೆಂಗಿದೆ.
ಹತ್ರ ಹೋಗ್ಲಾ?
ಹೋಗಿ ಹೋಗಿ.
ಹತ್ರ ಹೋಗಿ ಬನ್ನಿ.
ಊರು ಸರ್ವನಾಶವಾಗ್ಲಿಕ್ಕೆ ಕಾರಣ ಹಿಂದೆ ನಮ್ಮ ಪೂರ್ವಜರು ಹೇಳ್ತಿದ್ದಂತು, ಮನೆಯಿಂದ ಮನೆಯಿಂದ ಹೇಳ್ಕೊಂಡು ಬಂದದ್ದು, ಇಲ್ಲಿ ಒಂದು ದೊಡ್ಡ ಗಾತ್ರದ ಮೀನು ಗ್ರಾಮಕ್ಕೆ ಬಂದು ಮನೆ ಮನೆಗಳಿಗೆ ಕೋಳಿಗಳನ್ನು ತಿನ್ಕೊಂಡು ಹೋಗ್ತಾ ಇತ್ತಂತೆ. ಅದರಿಂದ ರೋಷಗೊಂಡ ಜನ ಆ ಮೀನನ್ನು ಸಾಯಿಸಬೇಕು ಹೇಳಿ ಅದು ಬರುವ ಮಾರ್ಗದಲ್ಲಿ ಈ ಒಲೆ ಬೂದಿಯನ್ನು ಹಾಕಿಟ್ರಂತೆ. ಆಗ ಬೂದಿ ಮೇಲೆ ಅದು ಹಾದು ಬಂದಾಗ ಅದರ ಲೋಳೆ ಕಡಿಮೆಯಾಗಿ ಅದು ತನ್ನ ಶಕ್ತಿಯನ್ನು ಕಳ್ಕೊಳ್ತದೆ. ಆಗ ಜನ ಅದನ್ನು ಕೊಚ್ಚಿ ತಿಂದರು ಹೇಳಾಯಿತು. ಆಗ ತಿಂದು ಮಾರಣ ದಿನೇ ಯಾರೂ ಎಲ್ಲರೂ ಸರ್ವನಾಶ, ಬೆಳಿಗ್ಗೆ ಯಾರೂ ಹೇಳಲಿಲ್ಲಂತೆ ಮೀನು ತಿಂದು ಮಲಗಿದವರು. ಇಡೀ ಊರು ಊರೇ ಖಾಲಿ ಆಯಿತು ಹೇಳಿ ನಮ್ಮ ಪೂರ್ವಜರು ಹಳೆ ಜನ ಹೇಳುವಂಥ ಒಂದು ಈ ಗ್ರಾಮದ ಇತಿಹಾಸ.
ಅದು ಮೀನದು ಎಷ್ಟು ದೊಡ್ಡದಾಗಿತ್ತು ಅದು?
ಮೀನು ಒಂದು ಸಾಮಾನ್ಯ ತೆಂಗಿನ ಮರನ ಗಡತಕ್ಕಿಂತ
ಹಾಂ, ದೊಡ್ಡದಾಗಿತ್ತು.
ದೊಡ್ಡದಾಗಿತ್ತು, ಅಷ್ಟು ಗಾತ್ರ ಇತ್ತು.
ಅದು ಭೂಮಿ ಮೇಲೆ ಹೆಂಗೆ ಬರೋದು?
ಭೂಮಿ ಮೇಲೆ ಹರಿತಿತ್ತಂತೆ, ಅದಕ್ಕೆ ಏನೋ ದೈವಲೀಲೆ ಏನೋ ಗೊತ್ತಿಲ್ಲ, ಅದು ಭೂಮಿ ಮೇಲೆ ಹರಿದು ಮನೆಗಳ ಮಧ್ಯೆ ಬರ್ತಿತ್ತಂತೆ.
ಹಾಂ, ಓಕೆ. ಹಾಂ
ಮನೆ ಮನೆ ಬರುವ ಕೋಳಿಗಳನ್ನು ನುಂಗ್ಕೊಂಡು ಹೋಗ್ತಾ ಇರ್ತಿತ್ತಂತೆ.
ಹಾಂ ಹಾಂ ಹಾಂ
ಅದನ್ನು ರೊಚ್ಚಿಗೆದ್ದ ಜನ ಇದು ಸಾಯಿಸಬೇಕು ಅಂತ ತೀರ್ಮಾನ ಮಾಡಿ ಅದು ಬರುವ ದಾರಿಯಲ್ಲಿ ಅವರಿಗೆ ತಲೆ ಹೊಳೆದದ್ದು ಬೂದಿ ಹಾಕಿದರೆ, ಈ ಒಲೆ ಬೂದಿ ಅಂತ ಹಾಕಿದರೆ ಅದು ತನ್ನ ಲೋಳೆಯನ್ನು ಕಡಿಮೆ ಮಾಡ್ಕೊಂಡು ಶಕ್ತಿ ಕಳ್ಕೊಳ್ತದೆ.
ಹಾಂ ಹಾಂ.
ಅವ್ರ ಆಲೋಚನೆ ಇತ್ತು.
ಇವಾಗ ಇಲ್ಲೇ ದೊಡ್ಡ ಊರು ಇತ್ತ ಇಲ್ಲಿ?
ಇಲ್ಲಿ ನಮಗೆ ಇಲ್ಲಿ ಹಿಂದೆ ಬೆಟ್ಟಕ್ಕೆ ನಾವು ಹೋದಾಗ ನೂರಾರು ಮನೆಗಳ ಗುಂದ ನಾಶವಾದ ಅವಶೇಷಗಳು ಕಾಣ್ತವೆ.
ಹಾಂ ಹಾಂ
ಮನೆಗಳ ನಾಶವಾದ ಅವಶೇಷಗಳು ನೂರಾರು ಕಾಣ್ತವೆ.
ಹಾಂ
ದೇವಸ್ಥಾನಗಳು ಸಾಕಷ್ಟು ಕಾಣ್ತವೆ.
ಹಾಂ.
ಫಾರ್ ಎಕ್ಸಾಂಪಲ್ ಇದು ರಸ್ತೆ ಪಕ್ಕಕ್ಕಿರುವುದು ನಿಮಗೆ ತೋರಿಸಿದೆ ನಾನು ಅಷ್ಟೇ.
ಅಂದರೆ ಇಲ್ಲಿ ಊರಿತ್ತು ಅಂತ ಹೇಳ್ತೀರಾ ಮುಂಚೆ? ಹಾಂ
ಸಾಕಷ್ಟು ನೂರಾರು ಕುಟುಂಬಗಳು ಗುಂದ ಮನೆ ಗುಂದ ಇರುವಂಥದ್ದು, ಮಡಕೆಗಳು, ಪುಟಗಳು, ಪಾತ್ರೆಗಳು ಎಲ್ಲ ಇರುವ ಅವಶೇಷಗಳು ಇವತ್ತು ಕಾಣ್ತವೆ.
ಹಾಂ ಹಾಂ ಹಾಂ. ಈ ಕಾಡಲ್ಲಿ ಯಾರು ಇಡ್ತಾರೆ ಒಂದು ಅಲ್ವಾ?
ಯಾವಾಗ? ಹಾಂ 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 ಇದು ನನ್ನ ಅಂದಾಜು ಒಂದೇ ಪ್ರಳಯದಿಂದ ಆಯಿತು ಅಥವಾ ಭೂಕಂಪನದಿಂದ ಆಯಿತು ಅಥವಾ ಈ ಒಂದು ಘಟನೆ ಮೀನು ಹಳೆ ಜನ ಹೇಳುವಂಥದ್ದು, ನಮಗೇನು ಸತ್ಯ ಗೊತ್ತಿಲ್ಲ.
ಕಾಡಲ್ಲಿ ಯಾರು ಇಡ್ತಾರೆ? ಹಾಂ ಹಾಂ ಹಾಂ.
ಹಳೆ ಜನ ಇವತ್ತು ಒಂದು ಮುದುಕ ಇದ್ದಂಗೆ ಹೇಳ್ತಾ ಇರುವಂಥ ಪದ್ಧತಿ ಅದು.
ಯಾವ ಜಿಲ್ಲೆ ಬರುತ್ತಿದು?
ಹಾಂ, ಇದು ಉತ್ತರ ಕನ್ನಡ ಜಿಲ್ಲೆ, ಕುಮಟಾ ತಾಲೂಕು, ಸ್ವಪ್ನಸ್ಥಳಿ ಗ್ರಾಮ ಪಂಚಾಯತು, ಮೊರ್ಸೆ ಗ್ರಾಮ.
ಯಾವ ಜಿಲ್ಲೆ?